ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾನುವಾರುಗಳ ವಿಮೆ ಏನಿದೆ, ಆ ಒಂದು ವಿಮೆಯನ್ನು ಮಾಡಿಸುವುದು ಹೇಗೆ ಮತ್ತು ಯಾವೆಲ್ಲ ಒಂದು ಸಂದರ್ಭಗಳಲ್ಲಿ ಈ ಒಂದು ವಿಮೆ ಅನುಕೂಲ ಆಗುತ್ತೆ ಮತ್ತು ಯಾವ್ಯಾವ ಒಂದು ಸಂದರ್ಭದಲ್ಲಿ ಅನನುಕೂಲ ಆಗುತ್ತೆ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ವಾಸ್ತವಿಕವಾಗಿ ಏನೊಂದು ರೈತರಿರ್ತಾರೆ, ಅವರು ಒಂದು ಸಾಲ ಪಡೆಯುವ ಮುನ್ನ ಏನೊಂದು ಸಾಲವನ್ನು ಪಡಿಬೇಕಪ್ಪ ಅಂದರೆ ಆ ಒಂದು ಬ್ಯಾಂಕುಗಳ ಮೂಲಕವೇ ವಿಮೆ ಮಾಡಿಸ್ತಕ್ಕಂಥದ್ದು. ಅಂದರೆ ಈ ಬ್ಯಾಂಕ್ಗಳಲ್ಲಿ ಆ ಒಂದು ವಿಮೆ ಇದ್ದರೆ ಮಾತ್ರ ಆ ಒಂದು ಹಸುಗಳು ರಾಸುಗಳ ಮೇಲೆ ಒಂದು ಸಾಲ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು. ಒಂದು ಅರ್ಥದಲ್ಲಿ ಸಾಲ ಕೊಡ್ತಕ್ಕಂಥ ಬ್ಯಾಂಕುಗಳು ಏನಿದ್ದಾವೆ, ಆ ಒಂದು ಬ್ಯಾಂಕು ಈ ಒಂದು ಮರುಪಾವತಿ ಮಾಡುವವರೆಗೂ ಈ ಒಂದು ವಿಮೆ ಮಾಡಿಸ್ತಕ್ಕಂಥ, ಅಂದರೆ ಸುರಕ್ಷಿತವಾಗಿರಲಿ ನಮ್ಮ ಒಂದು ಹಣ ಎಂಬುದಕ್ಕೆ ಈ ಒಂದು ಬ್ಯಾಂಕುಗಳು ಒಂದು ವಿಮೆಯನ್ನು ಮಾಡಿಸ್ತಕ್ಕಂಥ ಜೀವ ವಿಮೆ. ಈಗ ಒಂದು ಗ್ರಾಮೀಣ ರೈತರು ಆರ್ಥಿಕವಾಗಿ ಒಂದು ಸಬಲತೆಗೆ ಕಾರಣವಾಗಿದ್ದು, ಇದು ಹೆಚ್ಚು ಬೆಲೆ ನೀಡಿ ಖರೀದಿಸಿರ್ತಕ್ಕಂಥ ಒಂದು ಉತ್ತಮ ಮಿಶ್ರ ತಳಿ ಹಸು ಇರ್ಬೋದು, ಒಂದು ಎಮ್ಮೆಗಳಿರ್ಬೋದು ಮತ್ತು ಎತ್ತುಗಳು, ಈ ಏನು ಪ್ರಾಣಿಗಳಿದ್ದಾವೆ, ಈ ಒಂದು ಪ್ರಾಣಿಗಳು ಆಕಸ್ಮಿಕವಾಗಿ ಏನಾದರೂ ಮರಣ ಹೊಂದಿದಲ್ಲಿ ಆ ಒಂದು ನೊಂದ ರೈತ ಏನಿರ್ತಾನೆ, ಆ ಒಂದು ರೈತನಿಗೆ ನಷ್ಟವನ್ನು ತುಂಬಿಕೊಡುವ ವ್ಯವಸ್ಥೆಯೇ ಈ ಒಂದು ಜಾನುವಾರು ಜೀವ ವಿಮೆ ಎನ್ನುವ ಮಾತು ನಾವು ಮತ್ತೊಮ್ಮೆ ಹೇಳಬಹುದಾದರೆ ಅದು ಅರೆಬರೆ ಸತ್ಯ. ಯಾಕಪ್ಪ ಅಂದರೆ ಏನೋ ಒಂದು ಜಾನುವಾರದ ಮೌಲ್ಯ 4.5%ರಷ್ಟಿದ್ದರೆ ಅದು ವಿಮೆಯ ಕಂತಿನ ಏನೊಂದು ಪಾವತಿಸಬೇಕಾಗಿರುತ್ತೆ. ಅದು 3ರಿಂದ 12 ವರ್ಷಗಳ ಏನು ರಾಸುಗಳು ಇರ್ತವೆ, ಆ ಒಂದು ರಾಸುಗಳಿಗೆ ಈ ಒಂದು ವಿಮೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ವಿಮೆಯ ಅವಧಿ ಏನಿದೆ, ಈ ಒಂದು ಅವಧಿಯಲ್ಲಿ ರಾಸು ಮರಣ ಹೊಂದಿದರೆ ಮಾತ್ರ ಈ ಒಂದು ಮಾರುಕಟ್ಟೆಯಲ್ಲಿ ಏನು ಬೆಲೆ ಇರುತ್ತೆ ಆ ಒಂದು ಬೆಲೆಯನ್ನು ಮರುಪಾವತಿಸ್ತಕ್ಕಂಥದ್ದು. ಆದರೆ ಅದೇ ಒಂದು ರಾಸು ಏನೋ ಒಂದು ನಿಶಕ್ತಿಯಾಗಿ ಹೋದರೆ ಅಥವಾ ಕಾಲು ಮುರಿದುಕೊಂಡ್ರೆ, ಇಲ್ಲ ಒಂದು ಕೆಚ್ಚಲು ಬಾವಿನಿಂದ ಹಾಲು ಬಾರದೇ ಇರತಕ್ಕಂಥ ಹಸುಗಳಿದ್ದರೆ, ಇಲ್ಲ ಒಂದು ಗರ್ಭ ಧರಿಸದೆ ಒಂದು ಜೀವನ ಪೂರ್ತಿಯಾಗಿ ಒಂದು ಬರಡಾಗುವುದು ಇತ್ಯಾದಿ ಏನಿರ್ತವೆ ಅಂಥ ಒಂದು ಹಸುಗಳು ಈ ಒಂದು ವಿಮೆ ಆ ಮರುಪಾವತಿಗೆ ಅಂಥ ಹಸುಗಳಿಗೆ ಮರುಪಾವತಿಸಲು ಸಾಧ್ಯವಿಲ್ಲದೆ ಇರತಕ್ಕಂಥದ್ದು ಈ ಒಂದು ವಿಮೆಯ ಮೂಲಕ. ಈಗ ಒಂದಂತೂ ನಿಜ, ಮನೆಯಲ್ಲೇ ಒಂದು ಹಾಗೆ ಒಂದು ಸುಮ್ಮನೆ ಹಾಲು ಕರೆಯ ಒಂದು ಬಳಕೆಗಾಗಿ ಇಲ್ಲ ಒಂದು ಗೊಬ್ಬರ ತಯಾರಿಕೆಗಾಗಿ ಏನೊಂದು ರಾಸುಗಳನ್ನು ಸಾಕುವವರು ಒಂದು ಈ ಒಂದು ವಿಮೆ ಮಾಡಿಸದೇ ಇರ್ತಕ್ಕಂಥದ್ದು.
ಆದರೆ ಖಾಸಗಿ ಏನಿದೆ, ಈ ಒಂದು ಖಾಸಗಿಯಿಂದ ವಿಮೆಯನ್ನು ಒಂದು ಕಟ್ಟುಪಾಡುಗಳು ಏನಿರ್ತವೆ, ಆ ಒಂದು ಕಟ್ಟುಪಾಡುಗಳಿಗೆ ಈ ಒಂದು ರೈತ ಒಂದು ತನ್ನಲ್ಲಿರ್ತಕ್ಕಂಥ ರಾಸುಗಳ ಮೇಲೆ ವಿಮೆಯನ್ನು ಮಾಡಿಸಲು ಅದನ್ನು ಒಪ್ಪಿಕೊಂಡ್ರೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಅಂದರೆ ಕೆಲವೊಂದು ಏನು ಹೇಳಿರ್ತಕ್ಕಂಥ ಕೆಲವು ಯಾವ ಟೈಮಲ್ಲಿ ಆ ಒಂದು ವಿಮೆ ಒಳಪಡುತ್ತೆ ಅನ್ನೋದೆಲ್ಲ ಒಂದು ಬಾಧ್ಯತೆಗಳನ್ನು ಒಪ್ಪಿಕೊಂಡ್ರೆ ಅದು ವಿಮೆಯನ್ನು ಮಾಡಿಸ್ತಕ್ಕಂಥದ್ದು. ಈಗ ವಿಮೆ ಮಾಡಿಸುವುದು ಹೇಗೆ, ಈ ಒಂದು ರಾಸುಗಳ ಮೇಲೆ ವಿಮೆಯನ್ನು ಯಾವ ರೀತಿ ನೋಂದಣಿ ಮಾಡಿಕೊಳ್ಳುವುದು? ಈಗ IVC ಸರ್ಕಾರಿ ಮತ್ತು ಖಾಸಗಿ ಏನು ಒಂದು ಪಶು ವೈದ್ಯರಿದ್ದಾರೆ, ಒಂದು ರಾಸುವಿನ ಆರೋಗ್ಯ ದೃಢೀಕರಣ ಮಾಡಿಸ್ಬೇಕಾಗುತ್ತೆ ಅವ್ರ ಕಡೆಗಿಂದ. ಆಮೇಲೆ ಕಿವಿಗೆ ಒಂದು ಗುರುತಿನ ಸಂಖ್ಯೆ ಉಳ್ಳ ಒಂದು ಓಲೆಯನ್ನು ಹಾಕಿಸ್ಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ರಾಸುಗಳಿದ್ದಾವೆ ನೋಡಿ, ಈ ರೀತಿಯಾಗಿ ನೀವು ಆ ಒಂದು ಓಲೆಯನ್ನು ಹಾಕಿಸ್ಬೇಕಾಗುತ್ತೆ. ರೈತರೊಂದಿಗೆ ಒಂದು ಓಲೆ ಹಾಕಿಸಿದ ರಾಸುವಿನ ಜೊತೆಗೆ ಒಂದು ಭಾವಚಿತ್ರವನ್ನು ವಿಮೆ ಮಾಡಿಸಿದ ವೇಳೆ ಕಡ್ಡಾಯವಾಗಿ ವರ್ಷಕ್ಕೊಮ್ಮೆ ನವೀಕರಿಸಬೇಕಾಗುತ್ತೆ ಈ ಒಂದು ವಿಮೆಯನ್ನು. ವಿಮೆ ಮಾಡಿಸಿದ 15 ದಿನಗಳ ನಂತರವೇ ಈ ಒಂದು ರಾಸು ಒಂದು ವಿಮೆಗೆ ಏನು ಅದರೊಳಗೆ ಏನಾದರೂ ನೀವು 15 ದಿನದ ನಂತರವೇ ಈ ಒಂದು ರಾಸು ಒಂದು ವಿಮೆ ಮಾಡಿರ್ತೀರಿ, ರಾಸನ್ನು ಮಾರಿದರೆ ಈ ಒಂದು ವಿಮೆಯನ್ನು ವರ್ಗಾವಣೆಯಾಗುತ್ತದೆ. ಅಂದರೆ 15 ದಿನಗಳ ನಂತರ ಆದರೆ ಅದು ವರ್ಗಾವಣೆ ಆಗುತ್ತೆ. ಮತ್ತು ಈ ಒಂದು ಗುರುತಿನ ಸಂಖ್ಯೆ ಏನಿರ್ತೈತೆ ಆ ಒಂದು ಓಲೆಯನ್ನು ಕಡ್ಡಾಯವಾಗಿ ಆ ಒಂದು ಏನಾದರೂ ಕಿವಿಯಲ್ಲೇ ಇರಬೇಕು. ಆಕಸ್ಮಿಕವಾಗಿ ಏನಾದರೂ ಬಿದ್ದು ಹೋದಲ್ಲಿ ವಿಳಂಬ ಮಾಡದೆ ಏನು ಮಾಡ್ಬೇಕಪ್ಪ ರೈತರು ಅಂದರೆ ಪುನಃ ಹಾಕಿಸುವ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ವಿಮಾ ಕಂಪನಿ ಏನೋ ತಪ್ಪದೇ ಈ ಒಂದು ತಿಳಿದುಕೊಳ್ಬೇಕಾಯ್ತು. ಅದರಲ್ಲಿ ವಿಶೇಷ ನಂಬರ್ಗಳಿರ್ತಕ್ಕಂಥದ್ದು, ಅಂದರೆ ಆ ಒಂದು ರಾಸುವಿನ ಗುರುತುವಿಕೆಗಾಗಿ ಆ ಗುರುತಿಸ್ತಕ್ಕಂಥ ಕೆಲಸಕ್ಕಾಗಿ ಆ ಒಂದು ಸಂಖ್ಯೆ ಇರ್ತಕ್ಕಂಥದ್ದು. ಈಗ ಆ ಸಂಖ್ಯೆ ಇಲ್ಲ ಅಂದರೆ ಅದನ್ನು ಗುರುತಿಸೋದು ಭಾಳ ಕಷ್ಟ ಆಗುತ್ತೆ. ಈ ಒಂದು ನಿಯಮಕ್ಕೆ ಕಾರಣ ಒಂದು ಈ ಸಾಂಕ್ರಾಮಿಕ ರೋಗಗಳು ಕಾಲ ಕಾಲಕ್ಕೆ ಒಂದು ಮುಂಜಾಗ್ರತೆ ಲಸಿಕೆ ಕೂಡ ಈ ಒಂದು ರಾಸುಗಳಿಗೆ ಹಾಕಿಸುವ ವ್ಯವಸ್ಥೆಯನ್ನು ಹಾಕಿಸಿಕೊಳ್ಳುವುದು ಕ್ಷೇಮ. ಒಂದೊಮ್ಮೆ ವಿಮೆ ಮಾಡಿಸಿದ ರಾಸು ಏನಾದರೂ ಮರಣ ಹೊಂದಿದರೆ ನೀವೇನು ಮಾಡಬೇಕಪ್ಪ ಅಂದರೆ ವಿಳಂಬ ಮಾಡದೆ ಒಂದು ಸಂಬಂಧಿಸಿದ ಏನು ಕಂಪನಿಗಳಿರ್ತವೆ ಆ ಒಂದು ಕಂಪನಿ ಅಥವಾ ಬ್ಯಾಂಕಿನ ಮೂಲಕ ಲಿಖಿತವಾಗಿ ತಿಳಿಸಬೇಕಾಗುತ್ತೆ. ವಿಮೆಯ ಅಧಿಕಾರಿಗಳು ಒಂದು ಮೃತ ರಾಸುವಿನನ್ನು ಬಂದು ಭೇಟಿಯಾಗಿ ಆ ಒಂದು ಪರಿಶೀಲನೆ ಅವರು ಮಾಡ್ತಕ್ಕಂಥದ್ದು. ಏನಾದರೂ ರಜೆ ಬಿದ್ದರೆ, ರಜೆ ದಿನಗಳಲ್ಲಾದರೆ ಇದು ಒಂದು ತಪ್ಪದೇ ಈ ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ಏನು ಅಂದರೆ ಮೃತ ರಾಸುವಿನ ಒಂದು ಫೋಟೋ, ಆ ಒಂದು ಗುರುತಿನ ಓಲೆ ಏನಿರ್ತದೆ ಆ ಒಂದು ಓಲೆ ಹಾಗೂ ಮತ್ತು ಚಿಕಿತ್ಸೆ ನೀಡದಿದ್ದರೆ ಚಿಕಿತ್ಸೆ ಒಂದು ಪ್ರಮಾಣ ಪತ್ರವನ್ನು ಕ್ಲೈಮ್ ಫಾರಮ್ನೊಂದಿಗೆ ಸಲ್ಲಿಸಬೇಕಾಗತ್ತೆ. ಈ ರೀತಿ ಸಲ್ಲಿಸಿದರೆ ನೀವು ಏನು ಒಂದು ನೋಂದಾಯಿತ IVC ಸರಕಾರಿ ಪಶುವೈದ್ಯರಿಂದ ಒಂದು ಶವ ಪರೀಕ್ಷೆಯನ್ನು ಕೂಡ ಕಡ್ಡಾಯವಾಗಿ ಮಾಡಿಸ್ಬೇಕಾಗುತ್ತೆ. ಅವರು ಏನು ಆ ಒಂದು ರಿಪೋರ್ಟ್ ಮೇಲೆ ನಿಮಗೆ ಆ ಒಂದು ವಿಮೆ ಕ್ಲೈಮ್ ಆಗ್ತಕ್ಕಂಥದ್ದು. ಏನು ವಿಮೆ, ಜಾನುವಾರುಗಳಿಗೆ ವಿಮೆ ಇದೆ ಎಂದರೂ ಅದನ್ನು ವಿಪರೀತ ಜಾಗೃತಿಯಿಂದ ಸಾಕುವುದು ತಪ್ಪಿಸುವಂತಿಲ್ಲ. ಯಾಕಪ್ಪ ಅಂದರೆ ವಿಮೆ ಮಾಡಿಸ್ಬಿಟ್ಟು ನಾವು ಹೆಂಗೆ ಬೇಕಾದರೂ ರಾಸುವನ್ನು ಸಾಕ್ಬೋದು ಅನ್ನೋದಲ್ಲ, ನೀವು ಆ ಒಂದು ರಾಸುವನ್ನು ಚೆನ್ನಾಗಿ ಸಾಕಬೇಕಾಗುತ್ತೆ. ಏನು ಒಂದು ರೈತ ಪಾಲನೆಯಲ್ಲಿ ತಪ್ಪೇನೆಂಬುದು ಒಂದು ಈಗ ಆ ಒಂದು ಮರಣ ಹೊಂದಿದ ರಾಸುವಿನ ಪರೀಕ್ಷೆ ನಡೆಸಿದಾಗ ಎಲ್ಲ ಗೊತ್ತಾಗ್ತಕ್ಕಂಥದ್ದು, ಯಾವ ಒಂದು ಕಾರಣಕ್ಕೆ ತೀರ್ಕೊಂಡಿದೆ ಎಲ್ಲ ಡೀಟೇಲ್ಸ್ ಗೊತ್ತಾಗ್ತಕ್ಕಂಥದ್ದು. ಹಾಗಾಗಿ ಆ ಒಂದು ರಾಸುಗಳು ಏನಾದರೂ ಕಾಲುಬಾಯಿ ರೋಗ, ಒಂದು ಗಳಲೆ ರೋಗ, ಚಪ್ಪೆ ರೋಗ, ಭಾಳ ಅನೇಕ ಸಾಂಕ್ರಾಮಿಕ ರೋಗಗಳು ಬರ್ತಕ್ಕಂಥದ್ದು. ತುತ್ತಾಗಿ ಏನಾದ್ರು ಆ ಒಂದು ರೋಗಕ್ಕೆ ತುತ್ತಾಗಿ ಏನಾದ್ರು ಮೃತಪಟ್ಟರೆ ವಿಮೆಯನ್ನು ನೀಡುವುದಿಲ್ಲ. ಯಾಕಪ್ಪ ಅಂದರೆ ನೀವು ಆ ಲಸಿಕೆ ಅವನ್ನೆಲ್ಲ ಹಾಕ್ಸಿರ್ಬೇಕಾಗುತ್ತೆ. ನೀವು ಹಾಕ್ಸಿಲ್ಲ ಅಂದರೂ ಕೂಡ ಅದಕ್ಕೆ ನೀವು ವಿಮೆ ಮಾಡಿಸಿದರೂ ಕೂಡ ಅದಕ್ಕೆ ನೀವು ಕ್ಲೈಮನ್ನು ಮಾಡಿಕೊಳಕ್ಕೆ ಬರೋದಿಲ್ಲ. ಅದಕ್ಕೆ ವಿಮೆ ಏನಿರುತ್ತೆ ಆ ಒಂದು ವಿಮೆ ಮಾಡಿಸಿದ್ರು ಕೂಡ ನೀವು ಎಲ್ಲ ಚಿಕಿತ್ಸೆ ನೀಡಬೇಕು, ಎಲ್ಲ ಒಂದು ಲಸಿಕೆಗಳನ್ನು ಕೂಡ ನೀವು ಮುಂಜಾಗ್ರತವಾಗಿ ಹಾಕ್ಸ್ಬೇಕಾಗುತ್ತೆ. ಮತ್ತು ಈ ಜಾನುವಾರು ವಿಮೆ ಏನಿರುತ್ತೆ, ಈ ಒಂದು ನಿಯಮಗಳು ಇರ್ತಕ್ಕಂಥದ್ದು, ಆ ರಾಸುವಿನ ಮೌಲ್ಯದಲ್ಲಿ 5% ಮೊತ್ತ ವಾರ್ಷಿಕ ವಿಮಾ ಕಂತಾಗಿ ನೀವು ಕಟ್ಟಬೇಕಾಗುತ್ತೆ. ಅಂದರೆ ದುಬಾರಿಯೇ, ಆದರೆ ಬಹುಶಃ ಎಲ್ಲ ಒಂದು ಕಂಪನಿ ಇದರಿಂದ ಗಳಿಸುವ ಆದಾಯ ಏನಿರುತ್ತೆ ಆ ಒಂದು ಆದಾಯದಿಂದಲೇ ಈ ಒಂದು ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಈಗ ಯಾರೂ ಲಾಭ ಇಲ್ಲದೆ ಒಂದು ಕೆಲಸವನ್ನು ಮಾಡುವುದಿಲ್ಲ. ಹಾಗಾಗಿ ಈ ಒಂದು ವಿಮೆ ಕಂಪನಿಗಳೇನಿವೆ, ಈ ನಾವು ರೈತರು ಕಟ್ತಕ್ಕಂಥ ವಿಮೆಯ ಮೇಲೆ ಅವರು ಒಂದು ಕ್ಲೈಮನ್ನು ಮಾಡ್ತಕ್ಕಂಥದ್ದು. ಈಗ ಒಂದು ಗಗನ ಮುಟ್ಟಿದ ಔಷಧಿಯ ಬೆಲೆ ಏನಿದೆ, ಇಂದಿನ ಒಂದು ಬಿಸಿಲಿರ್ಬೋದು, ಈ ರಾಸುವಿಗೆ ಬಂದ ಯಾವುದೇ ಕಾಯಿಲೆಯನ್ನು ಗುಣಪಡಿಸಲು 3ರಿಂದ 4 ದಿನಗಳು ಒಂದು ಚಿಕಿತ್ಸೆಯನ್ನು ಕೊಡಿಸ್ಬೇಕಾಗತ್ತೆ. ಅದರಲ್ಲಿ ಸಾವಿರಾರು ರೂಪಾಯಿಗಳು ಬೇಕಾಗ್ತಕ್ಕಂಥದ್ದು ಈ ಒಂದು ಏನಾದ್ರು ಕಾಯಿಲೆಗಳು ಬಂದರೆ. ಆದರೆ ಅದನ್ನು ಸ್ಪಷ್ಟವಾಗಿ ಒಂದು ಓದಲಾಗದಿರುವುದರಿಂದ ಏನೋ ಒಂದು ಪಶು ವೈದ್ಯರು ಏನಿರ್ತಾರೆ ಅವರನ್ನು 3-4 ಸಂಭವ ಒಂದು ರೋಗಗಳ ನಿರ್ವಹಣೆಗೆಂದೇ ಅವರನ್ನು ಔಷಧಿ ಇಂಜೆಕ್ಷನ್ಗಳು ಕೊಟ್ಟಿರ್ತಾರೆ. ನೀವು ಅವರು ರೈತರು ಆ ಒಂದು ಖರ್ಚನ್ನು ಭರಿಸಲಾಗುವುದಿಲ್ಲ. ಆದರೆ ಈ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇದರ ಏನೊಂದು ಕಾಲುಬಾಯಿ ರೋಗ ಇಂಥವಕ್ಕೆಲ್ಲ ನೀವು ಔಷಧಿಯನ್ನು ಒಂದು ಪಶುವೈದ್ಯರ ಸಲಹೆ ಮೇರೆಗೆ ನೀವೆಲ್ಲವನ್ನು ಹಾಕಿಸಬೇಕಾಗುತ್ತೆ. ಈ ಒಂದು ಜೀವ ವಿಮೆ ಈ ರೀತಿ ಇರ್ತಕ್ಕಂಥದ್ದು. ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮ ಒಂದು ಪಶು ವೈದ್ಯರು ಏನಿರ್ತಾರೆ ಅವರನ್ನು ಕೂಡ ನೀವು ಸಂಪರ್ಕಿಸಿ ಈ ಒಂದು ವಿಮೆಯನ್ನು ನೀವು ಹೆಚ್ಚಿನ ಮಾಹಿತಿ ಪಡಿಬೋದು. ಈಗ ಅತಿದೃಷ್ಟಿ ಮತ್ತು ಅನಾದೃಷ್ಟಿಯಿಂದ ರಾಸುಗಳೇನೋ ಮರಣ ಹೊಂದಿದಾಗ ರೈತರು ಒಂದು ಕಂದಾಯ ಇಲಾಖೆ ಅಧಿಕಾರಿಗಳಲ್ಲಿ ಒಂದು ಪರಿಹಾರಕ್ಕಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಏನೀಗ ವಾಹನ ಇರ್ಬೋದು ಅಥವಾ ಇತರೆ ಒಂದು ಅಪಘಾತದಿಂದ ಏನಾದರೂ ಮರಣ ಹೊಂದಿದಾಗ ಆ ಒಂದು ಪೊಲೀಸ್ ಇಲಾಖೆಯಲ್ಲಿ ಮತ್ತು ಹಾವು ಏನಾದರೂ ಕಡಿತದಿಂದ ಮರಣ ಹೊಂದಿದಾಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಏನಿರುತ್ತೆ ಆ ಒಂದು ಸಮಿತಿಯ ಮೂಲಕ ಪರಿಹಾರವನ್ನು ಪಡೆಯಲು ಸಾಧ್ಯವಿದೆ. ಇನ್ನೆಲ್ಲ ಒಂದು ಸಂಭವಿಸಿದ ಇಲಾಖೆಯ ಏನಿರುತ್ತೆ ಆ ಒಂದು ಇಲಾಖೆಯ ಲಿಖಿತ ದೂರನ್ನು ನೀಡಿ ನೀವು ಪರಿಹಾರ ಪಡೆದುಕೊಳ್ಳಬಹುದು. ಮತ್ತು